ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ 2025ರ ಮೇ ತಿಂಗಳಿನ 1ನೇ ತಾರೀಕಿನಿಂದ ಹಿಡಿದು ಮೇ ತಿಂಗಳಿನ 14ನೇ ತಾರೀಕಿನವರೆಗಿನ ಸಮಯದಲ್ಲಿ ಸೂರ್ಯದೇವನ ಪ್ರಭಾವಗಳು ಪ್ರತ್ಯೇಕ ರೂಪದಲ್ಲಿ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಜಗತ್ತಿಗೆ ಊರ್ಜೆಯನ್ನ ಪ್ರದಾನ ಮಾಡುವ ಸೂರ್ಯದೇವನು ಪ್ರಸ್ತುತ ಮಂಗಳದೇವನ ಸ್ವಾಮಿತ್ವದ ಮೇಷರಾಶಿಯಲ್ಲಿ ಅತ್ಯಂತ ಪ್ರಬಲನಾಗಿ ಗೋಚರಿಸುತ್ತಲಿದ್ದಾನೆ. ಅಂದರೆ ನಿಮ್ಮದೇ ರಾಶಿಯಲ್ಲಿ ಗೋಚರಿಸಲಿದ್ದಾನೆ. ಇಲ್ಲಿ ಮೇಷರಾಶಿಯಲ್ಲಿ ಸೂರ್ಯದೇವನು ಬಹುತೇಕ ಮೇ ತಿಂಗಳಿನ 14ನೇ ತಾರೀಕಿನವರೆಗೂ ವಿರಾಜಮಾನನಾಗಿರಲಿದ್ದು, ಇಲ್ಲಿ ವಿಶೇಷ ಪ್ರಖರತೆಯನ್ನ ಬೀರಲಿದ್ದಾನೆ. ಇಲ್ಲಿ ಸೂರ್ಯದೇವನು ಮೇಷರಾಶಿಯ ಗೋಚರದ ವೇಳೆಯಲ್ಲಿ ಹೆಚ್ಚು ಸದೃಢನಾಗಿರುತ್ತಾನೆ. ಮೇಲಾಗಿ ಸೂರ್ಯದೇವನು ಅಗ್ನಿತತ್ವ ಗ್ರಹನಾಗಿದ್ದಾನೆ. ಇಲ್ಲಿ ಮೇಷರಾಶಿಯೂ ಕೂಡ ಅಗ್ನಿತತ್ವ ರಾಶಿಯಾಗಿದೆ. ಇದಲ್ಲದೆ ಮೇಷರಾಶಿಯು ಸೂರ್ಯದೇವನ ಮಿತ್ರನಾಗಿರುವ ಮಂಗಳನ ರಾಶಿಯಾಗಿರುವುದರೊಂದಿಗೆ ಮೇಷರಾಶಿಯು ಸೂರ್ಯದೇವನ ಉಚ್ಚ ರಾಶಿಯೂ ಕೂಡ ಆಗಿದೆ. ಹೀಗಾಗಿ ಇಲ್ಲಿ ಸೂರ್ಯದೇವನು ಮೇಷರಾಶಿಯಲ್ಲಿ ಗೋಚರಿಸುವುದು ಒಂದು ಅನುಕೂಲಕರ ಬಿಂದುವೆಂದು ಜ್ಯೋತಿಷ್ಯದಲ್ಲಿ ಉಲ್ಲೇಖಿಸಲಾಗಿದೆ. ಹಾಗಾದರೆ ಬನ್ನಿ, ಇಲ್ಲಿ ಮೇ ತಿಂಗಳಿನ ಮೊದಲಾರ್ಧದಲ್ಲಿ ಸೂರ್ಯದೇವನ ಗೋಚರ ಪ್ರತ್ಯೇಕ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಿದ್ಧಗೊಳ್ಳಲಿದೆ ಅನ್ನೋದೆಲ್ಲವನ್ನ ಈಗ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಮೇಷರಾಶಿಯ ಜಾತಕದವರ ಪಾಲಿಗೆ ಸೂರ್ಯದೇವನು ಪಂಚಮ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಇನ್ನು ಪ್ರಸ್ತುತ ಮೇಷರಾಶಿಯ ಗೋಚರದ ವೇಳೆಯಲ್ಲಿ ಸೂರ್ಯದೇವನು ನಿಮ್ಮ ಕುಂಡಲಿಯ ಪ್ರಥಮ ಭಾವದಲ್ಲಿ ಅಂದರೆ ನಿಮ್ಮ ಲಗ್ನ ಭಾವದಲ್ಲಿ ಗೋಚರಿಸಲಿದ್ದಾನೆ. ಹೀಗಾಗಿ ಈ ಅವಧಿಯಲ್ಲಿ ನಿಮಗೆ ಈ ಎಲ್ಲ ಕ್ಷೇತ್ರಗಳ ಮೇಲೆ ಸೂರ್ಯದೇವನ ಪ್ರಭಾವಗಳು ವಿಶೇಷ ರೂಪದಲ್ಲಿ ಕಾಣಸಿಗಲಿವೆ. ಇಲ್ಲಿ ಸೂರ್ಯದೇವನು ಮಂಗಳದೇವನ ಸ್ವಾಮಿತ್ವದ ಮೇಷರಾಶಿಗೆ ಪ್ರವೇಶಿಸುತ್ತಿದ್ದಂತೆ ನಿಮ್ಮಲ್ಲಿ ಹೊಸ ಉತ್ಸಾಹವನ್ನು ಉಂಟು ಮಾಡಲಿದ್ದಾನೆ. ಈ ವಿಶೇಷ ಅವಧಿಯಲ್ಲಿ ನೀವು ಜೀವನದ ಆನಂದ ಹೊಂದುವ ಎಲ್ಲ ಪ್ರಯತ್ನ ಮಾಡುವಂತೆಯೂ ಕಂಡು ಬರಲಿದ್ದೀರಿ. ವಿಶೇಷವಾಗಿ ಇಲ್ಲಿ ನಿಮ್ಮ ಆಲಸ್ಯತನದಿಂದ ನೀವು ಹೊರಬರಲಿದ್ದು, ಹೆಚ್ಚು ಉತ್ಸಾಹದಿಂದ ನಿಮ್ಮೆಲ್ಲ ಯೋಜನೆಗಳಲ್ಲಿ ತೊಡಗಿಕೊಳ್ಳಲಿದ್ದೀರಿ. ಇಲ್ಲಿ ಸೂರ್ಯದೇವನ ಪ್ರಥಮ ಭಾವದ ಗೋಚರವು ನಿಮ್ಮ ವ್ಯಾಪಾರ, ವಹಿವಾಟು ಮತ್ತು ನೌಕರಿಯ ಕ್ಷೇತ್ರದಲ್ಲಿಯೂ ಅತ್ಯಂತ ಶುಭಕರವಾಗಿ ಸಾಬೀತಾಗಲಿದೆ. ಅದರಲ್ಲೂ ಇಲ್ಲಿ ವಿಶೇಷವಾಗಿ ಸರ್ಕಾರಿ ನೌಕರಿಯ ಯೋಗಗಳು ಕೂಡ ಪ್ರಬಲವಾಗಿ ಕಂಡುಬರಲಿವೆ. ಜತೆಗೆ ಇಲ್ಲಿ ಸರ್ಕಾರಿ ಕ್ಷೇತ್ರದಲ್ಲಿ ಪ್ರಮೋಷನ್, ಇನ್ಕ್ರಿಮೆಂಟ್ನ ಯೋಗಗಳು ಕೂಡ ಲಭಿಸಲಿವೆ. ಇನ್ನು ಯಾರು ಸರ್ಕಾರಿ ನೌಕರಿಗಾಗಿ ಪ್ರಯತ್ನಿಸುತ್ತಲಿರುವರು ಅಥವಾ ಈ ಅವಧಿಯಲ್ಲಿ ಸರ್ಕಾರಿ ನೌಕರಿ ಸಂಬಂಧ ಸಂದರ್ಶನ ಪರೀಕ್ಷೆಗಳು ನಡೆಯುತ್ತವೆಯಾದರೆ ಖಂಡಿತ ಮಿಥುನ ರಾಶಿಯ ಜಾತಕದವರು ಉತ್ತಮ ಪ್ರದರ್ಶನವನ್ನು ಇಲ್ಲಿ ತೋರಲಿದ್ದಾರೆ. ಜತೆಗೆ ಈಗಾಗಲೇ ಸರ್ಕಾರಿ ನೌಕರಿಯಲ್ಲಿರುವ ಜಾತಕದವರಿಗೆ ಇಚ್ಛಾನುಸಾರದ ಸ್ಥಾನ ಪರಿವರ್ತನೆಯೂ ಕೂಡ ಉಂಟಾಗಲಿದೆ. ಇನ್ನು ನಿಮ್ಮ ಪ್ರಥಮ ಭಾವದಲ್ಲಿ ಸೂರ್ಯದೇವನ ಗೋಚರವು ರಾಜಕೀಯದಲ್ಲಿ ಮಾನ ಪ್ರತಿಷ್ಠೆಯನ್ನು ಹೊಂದುವ ಸದಾವಕಾಶವನ್ನು ಸಹ ಕರುಣಿಸುತ್ತದೆ.
ಹಾಗೆ ಇಲ್ಲಿ ರಾಜಕೀಯದಲ್ಲಿ ನಿಮಗೆ ಉಚ್ಚ ಪದವಿಯ ಪ್ರಾಪ್ತಿಯೂ ಕೂಡ ಉಂಟಾಗಬಹುದಾಗಿದೆ. ಜತೆಗೆ ಇಲ್ಲಿ ನೀವು ಕೂಡ ಸಂತಾನದ ಪ್ರತಿ ನಿಮಗಿರುವ ಜವಾಬ್ದಾರಿಗಳನ್ನು ಉತ್ತಮ ರೀತಿಯಲ್ಲಿ ನಿಭಾಯಿಸಲಿದ್ದು, ಸಂತಾನವೂ ಕೂಡ ನಿಮ್ಮ ಅಂಕೆಯಲ್ಲಿಯೇ ಇರಲಿದೆ. ಜತೆಗೆ ಈ ಅವಧಿಯಲ್ಲಿ ಸಿಂಗಲ್ ಆಗಿರುವವರಿಗೂ ಉತ್ತಮ ಫಲಗಳ ಲಭಿಸಲಿದ್ದು, ಇಲ್ಲಿ ಸಿಂಗಲ್ ಆಗಿರುವ ಜಾತಕದವರಿಗೆ ಖಂಡಿತ ಉತ್ತಮ ಸಂಗಾತಿಯ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ಹಾಗೆ ಈ ಅವಧಿಯಲ್ಲಿ ನಿಮಗೆ ಸ್ಟಾಕ್ ಮಾರ್ಕೆಟ್, ಕಮೋಡಿಟಿ ಸೆಕ್ಟರ್ನಿಂದಲೂ ಲಾಭದ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ನಿಮ್ಮ ಚತುರತೆ ಮತ್ತು ಸಮಯ ಪ್ರಜ್ಞೆಯಿಂದಾಗಿ ನೀವು ಈ ಎಲ್ಲಾ ಕ್ಷೇತ್ರದಲ್ಲಿ ಉತ್ತಮ ಧನಲಾಭವನ್ನು ಹೊಂದಲು ಸಾಧ್ಯವಾಗಲಿದೆ. ಮುಂದಿನ 14 ದಿನಗಳ ಅಂತರದಲ್ಲಿ ಮೇಷರಾಶಿಯ ಜಾತಕದವರಿಗೆ ಧನ ಅರ್ಜಿತ ಮಾಡಲು ಒಂದಕ್ಕಿಂತಲೂ ಹೆಚ್ಚು ಮಾರ್ಗಗಳು ಖಂಡಿತ ಲಭಿಸಲಿವೆ. ಈ ವಿಶೇಷ ಅವಧಿಯಲ್ಲಿ ನೀವು ಸೂರ್ಯ ಸಂಬಂಧಿತ ಕಾರ್ಯಗಳೇನೇ ಮಾಡಿದರೂ ಉತ್ತಮ ಫಲಗಳು ಖಂಡಿತ ಲಭಿಸಲಿವೆ. ಹೀಗಾಗಿ ಇಲ್ಲಿ ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸ್ನ ಕಾರ್ಯ ಅಥವಾ ವ್ಯಾಪಾರ, ಜತೆಗೆ ಆಹಾರ ಪಾನೀಯಗಳ ವ್ಯಾಪಾರ, ವಿಶೇಷವಾಗಿ ಸಿಹಿ ತಿನಿಸಿನ ವ್ಯಾಪಾರ, ಚಿನ್ನ, ಬೆಳ್ಳಿ, ತಾಮ್ರದ ವ್ಯಾಪಾರ ನಿಮ್ಮ ಪಾಲಿಗೆ ಲಾಭದ ಸ್ಥಿತಿಯನ್ನ ಹೊತ್ತು ತರಲಿವೆ. ಜತೆ ಜತೆಗೆ ಸೂರ್ಯದೇವನ ಈ ಗೋಚರದ ವೇಳೆಯಲ್ಲಿ ತಂದೆಯಿಂದಲೂ ಸಂಪತ್ತಿನ ಪ್ರಾಪ್ತಿ ಉಂಟಾಗಬಹುದಾಗಿದೆ. ಇಲ್ಲಿ ನಿಮ್ಮ ಪೂರ್ವಜರ ಜಮೀನು ಆಸ್ತಿಯ ಪ್ರಾಪ್ತಿಯೂ ಕೂಡ ನಿಮಗೆ ಉಂಟಾಗಬಹುದಾಗಿದೆ. ಹಾಗೆ ಇಲ್ಲಿ ತಂದೆಯೊಂದಿಗಿನ ಸಂಬಂಧವೂ ಕೂಡ ಸಾಕಷ್ಟು ಸದೃಢಗೊಳ್ಳಲಿದೆ. ಈ ಎಲ್ಲದರ ಜೊತೆಗೆ ಸೂರ್ಯದೇವನ ಈ ಗೋಚರವು ನಿಮಗೆ ಇಲ್ಲಿ ಉತ್ತಮ ಆತ್ಮವಿಶ್ವಾಸವನ್ನು ಸಹ ಕರುಣಿಸಲಿದ್ದು, ಹೀಗಾಗಿ ಇಲ್ಲಿ ನೀವು ಏನೇ ಕೆಲಸ ಕಾರ್ಯಗಳನ್ನು ಮಾಡಲು ಹೊರಟರೂ ಅತ್ಯಂತ ಸದೃಢ ಹೆಜ್ಜೆಗಳನ್ನು ಇಡುವಿರಿ. ಇಲ್ಲಿ ಸೂರ್ಯದೇವನು ನಿಮ್ಮ ಪ್ರಥಮ ಭಾವಕ್ಕೆ ಪ್ರವೇಶಿಸುತ್ತಿದ್ದಂತೆ ನಿಮ್ಮಲ್ಲಿ ಸಾಕಷ್ಟು ಲವಲವಿಕೆ ಕಂಡುಬರಲಿದೆ. ಹೀಗಾಗಿ ಇಲ್ಲಿ ನಿಮ್ಮ ಯಾವ ಯೋಜನೆಗಳಿಗೂ ಇಲ್ಲಿ ಅಡೆತಡೆಗಳು ಉಂಟಾಗುವುದಿಲ್ಲ. ಇಲ್ಲಿ ನಿಮ್ಮಲ್ಲಿಯೂ ವೇಗದ ಗತಿ ಮತ್ತು ಚತುರತೆಯ ಗುಣ ವಿಕಸಿತಗೊಳ್ಳುವುದು ನಿಮಗೆ ಹೆಚ್ಚು ಪ್ರಬಲರನ್ನಾಗಿಸಲಿದೆ. ಹೀಗಾಗಿ ಇಲ್ಲಿ ನಿಮಗೆ ಯಶಸ್ಸಿನ ಯೋಗ ಹೆಚ್ಚು ಪ್ರಬಲಗೊಳ್ಳಲಿದೆ. ಇಲ್ಲಿ ಸಮಯವು ವಿದ್ಯಾರ್ಥಿ ಜಾತಕದವರ ಪಾಲಿಗೂ ಉತ್ತಮವಾಗಿರುವುದರೊಂದಿಗೆ ಇಲ್ಲಿ ವಿದ್ಯಾರ್ಥಿಗಳಲ್ಲಿಯೂ ವಿಶೇಷ ರೀತಿಯ ಆತ್ಮವಿಶ್ವಾಸದ ವೃದ್ಧಿಯಾಗುವ ಮೂಲಕ ಓದಿನ ಪ್ರತಿ ಗಂಭೀರತೆಯೂ ಕೂಡ ಕಂಡುಬರಲಿದೆ. ಒಟ್ಟಾರೆಯಾಗಿ ಇಲ್ಲಿ ಸೂರ್ಯದೇವನ ಮೇಷರಾಶಿಯ ಗೋಚರವು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಬಹುತೇಕ ಶುಭಕರ ಸ್ಥಿತಿಯ ನಿರ್ಮಾಣ ಮಾಡಲಿದ್ದು, ಇಲ್ಲಿ ತಪ್ಪದೇ ಈ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ವೀಕ್ಷಕರೇ, ವರ್ಷ 2025ರ ಮೇ ತಿಂಗಳಿನ ಮೊದಲಾರ್ಧದಲ್ಲಿ ಸೂರ್ಯದೇವನು ಮೇಷರಾಶಿಯಲ್ಲಿ ಗೋಚರಿಸುವುದರ ಮೂಲಕ ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರಿಗೆ ಕರುಣಿಸಲಿರುವ ಫಲಗಳ್ಯಾವುವು ಅನ್ನೋದರ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.